Molakalmuru ಶಿಕ್ಷಣ ಕ್ಷೇತ್ರದ ಅಭಿವೃದ್ಧಿಗೆ ನಾನು ಸದಾ ಬದ್ಧನಾಗಿದ್ದೇನೆ. ನನ್ನ ಈಗಾಗಲೇ 7 ಕೋಟಿ ರೂಪಾಯಿ ಅನುದಾನ ನೀಡಿದ್ದೇನೆ. ನನ್ನ ಅನುದಾನದಲ್ಲಿ ಶಾಲಾ ಕಟ್ಟಡ ನಿರ್ಮಾಣ, ಸಾಮಗ್ರಿ ಹಾಗೂ ಸಾರ್ವಜನಿಕ ಹಿತಕ್ಕಾಗಿ ಬಳಸಲಾಗುತ್ತಿದೆ ಎಂದು ಪಟ್ಟಣದ ಜೂನಿಯರ್ ಕಾಲೇಜ್ ಆವರಣದಲ್ಲಿ ಹಮ್ಮಿಕೊಂಡಿದ್ದ ಶಿಕ್ಷಕರ ದಿನಾಚರಣೆ ಅಂಗವಾಗಿ ಆಯೋಜಿಸಿದ್ದ ಕಾರ್ಯಕ್ರಮದಲ್ಲಿ ಶಾಸಕ ಎನ್.ವೈ. ಗೋಪಾಲಕೃಷ್ಣ ಅವರು ಉದ್ಘಾಟಿಸಿ ಮಾತನಾಡಿದರು. ಶಿಕ್ಷಕರ ಸೇವೆಯನ್ನು ಶ್ಲಾಘಿಸಿದ ಶಾಸಕರು, ಶಿಕ್ಷಕರೇ ಸಮಾಜದ ದಿಕ್ಕು ತೋರಿಸುವವರು. ಅವರ ಶ್ರಮದಿಂದಲೇ ವಿದ್ಯಾರ್ಥಿಗಳ ಭವಿಷ್ಯ ರೂಪುಗೊಳ್ಳುತ್ತದೆ. ಗ್ರಾಮೀಣ ಪ್ರದೇಶಗಳ ಶಿಕ್ಷಣ ಸೌಕರ್ಯ ವೃದ್ಧಿಯೇ ನನ್ನ ಆದ್ಯತೆ. ಶಿಕ್ಷಕರ ವಿದ್ಯಾರ್ಥಿಗಳ ಸಂಬಂಧ ಅವಿನಾಭಾವ ಸಂಬಂಧವಾಗಿದ್ದು ಶಿಕ್ಷಕರು ಮತ್ತು ವಿದ್ಯಾರ್ಥಿಗಳು ಅದನ್ನು ಗೌರವಿಸಿ ಉಳಿಸಿಕೊಳ್ಳಬೇಕೆಂದು ತಿಳಿಸಿದರು. ಈ ಸಂದರ್ಭದಲ್ಲಿ ಬಿಯು ನಿರ್ಮಲದೇವಿ ಪ್ರಾಸ್ತಾವಿಕವಾಗಿ ಮಾತನಾಡಿದರು. ಈ ಸಂದರ್ಭದಲ್ಲಿ ತಹಶೀಲ್ದಾರ್ ಟಿ ಜಗದೀಶ್, ಪಪಂ ಅಧ್ಯಕ್ಷೆ ಲೀಲಾವತಿ, ಸದಸ್ಯರಾದ S Khader, M Abdul, Manjanna, V Maranayaka, Badobayya, RC Thippeswamy, K taluk Sahitya Parishat ಅಧ್ಯಕ್ಷ ಜಿಂಕಾ ಶ್ರೀನಿವಾಸ ಗೋವಿಂದಪ್ಪ, ಪ್ರಾಚಾರ್ಯರು ಎಸ್ಬಿ ರಾಮಚಂದ್ರಯ್ಯ, ಗೌರವಾಧ್ಯಕ್ಷ ಕ.ರಾ.ಸ ನೌಸಂಘ ಸಣ್ಣ ಯಲ್ಲಪ್ಪ, ಡಿ ಹರಿಮೋಹನ್ ಕುಮಾರ್, ಜೆಎನ್ಆರ್ ವಿ ಶ್ರೀಧರ್ಚಾರಿ ಹಾಗೂ ಶಿಕ್ಷಕರು ಮತ್ತು ವಿದ್ಯಾರ್ಥಿಗಳು, ಸಾರ್ವಜನಿಕರು ಉಪಸ್ಥಿತರಿದ್ದರು.
ಯಾರೇ ಸಮಾಜಕ್ಕೆ ಮಾತ್ರ ಕುಂಠಿತರಾಗ್ತಕ್ಕಂಥ ಕೆಲಸ ದಯವಿಟ್ಟು ಮಾಡೋದು ಬೇಡ. ಅವರು ಸ್ವಾಭಾವಿಕವಾಗಿ ಒಳ್ಳೆ ಜನ ಆಗಿದ್ರು ಕೂಡ ಅನೇಕ ಕಾರಣಗಳಿಂದ ಕೆಲವು ಕೆಟ್ಟವರಾಗ್ತಕ್ಕಂಥ ಸಂದರ್ಭ ಕೂಡ ಬರುತ್ತೆ. ಆ ಭಾವನೆಗಳನ್ನು ಅರ್ಥ ಮಾಡ್ಕೊಂಡಿರ್ತಕ್ಕಂಥ ಏಕೈಕ ವ್ಯಕ್ತಿಗಳು ಯಾರಾದ್ರೂ ಹೇಳಿದ್ರೆ ಅದು ಗುರುಗಳು ಅಂತೇಳಿ ನನಗೆ ಅನ್ಸಿರ್ತಕ್ಕಂಥ. ಯಾಕಂದ್ರೆ ಗುರುವಿನ ಸ್ಥಾನಕ್ಕೆ ಅದ್ಭುತವಾಗಿರ್ತಕ್ಕಂಥ ಒಂದು ಗೌರವ ಇದೆ. ಅದಕ್ಕೆ ಬರೀ ಉಪಾಧ್ಯಾಯರು ವಿದ್ಯೆ ಕಲಿಸ್ತಾರೆ ಅನ್ನೋ ಮಾತ್ರಕ್ಕೆ ಅವ್ರಿಗೆ ಮಾತ್ರ ಅಲ್ಲ, ಯಾವುದೇ ವಿದ್ಯೆಯನ್ನು ಕಲಿಸ್ತಕ್ಕಂಥದ್ದು, ಒಂದು ಮೋಟರ್ ಬೈಕ್ ಕಲಿಸ್ತಕ್ಕಂಥವ್ರು ಕೂಡ ಒಬ್ಬ ಗುರು, ಈಜು ಬರದೋದ್ರೆ ಈಜು ಕಲಿಸ್ತಕ್ಕಂಥವ್ರು ಕೂಡ ಒಬ್ಬ ಗುರು, ಬೇರೆ ವಿಧಿ ವಿಧಾನದಲ್ಲಿ ಮಾಡ್ತಕ್ಕಂಥವ್ರು ಇಸ್ಪೇಟ್ ಆಡಿಸ್ತಕ್ಕಂಥವ್ರು, ಇಸ್ಪೇಟ್ ಕಲಿಸ್ತಕ್ಕಂಥವ್ರು ಕೂಡ ಗುರುವೇ. ಬೀಡಿ ಸೇರ್ಬಾರ್ದು ಅಂದ್ರೆ ಸೇರ್ಬೋದು, ಏನಾಗಲ್ಲ ಅಂತ ಕೊಡಿಸ್ತಕ್ಕಂಥವ್ರು ಗುರುವೇ.
ಇವೆಲ್ಲದಕ್ಕೂ ಹೋಲಿಸ್ಕೊಂಡ್ರೆ ಬಹಳ ವಿಭಿನ್ನವಾಗಿ ದೂರ ಇರ್ತಕ್ಕಂಥ ಶಿಕ್ಷಕರು ಏನಾದ್ರು ಇದ್ರೆ ಅದು ನೀವುಗಳಂತ ಹೇಳೋದಕ್ಕೆ ನಾನು ಸಂತೋಷ ಪಡ್ತೀನಿ. ನನ್ನ ವಿಚಾರದಲ್ಲಿ ಎಲ್ಲರೂ ಗುರುಗಳೇ. ಆ ಗುರುಗಳಲ್ಲಿ ಒಳ್ಳೆ ಗುರುಗಳು ಯಾವ್ದನ್ನ ಆಯ್ಕೆ ಮಾಡಬೇಕು ಅಂದ್ರೆ ನೀವು ಈಗ ಜೀವಂತವಾಗಿ ಶಿಕ್ಷಕರಾಗಿ ಏನು ಶಾಲೆಗಳಲ್ಲಿ ಕೂತ್ಕೊಂಡು ಪಾಠ ಪ್ರವಚನ ಮಕ್ಕಳಿಗೆ ಕೊಡ್ತಾ ಇದ್ರಿ, ನಿಜವಾದ ಒಬ್ಬ ಗುರು ಅಂತ ಹೇಳ್ಬಿಟ್ಟು ನಾನು ಭಾವಿಸ್ತೀನಿ. ಈ ದಿವಸ ಸರ್ವಪಲ್ಲಿ ರಾಧಾಕೃಷ್ಣ ಅವರ ಜನ್ಮ ದಿನಾಚರಣೆ ಅಂಗವಾಗಿ 1962ರಲ್ಲಿ ಇದನ್ನು ಜನ್ಮಾಚರಣೆ ಮಾಡಬೇಕು.